ಸೂರ್ಯ ಚಂದ್ರ ಎಷ್ಟು ಹುಟ್ಟೋ ಸತ್ಯನೋ ಅಷ್ಟೇ ಸತ್ಯ ಸುರೇಶ್ ಅಣ್ಣವರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತೀನಿ. ಕಾಂಗ್ರೆಸ್ ಬಹುಮತ ಲೀಡಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತೀನಿ. 100% ಆಗ್ತದೆ ಸರ್. ಅಭಿವೃದ್ಧಿ ನೋಡಿಬಿಟ್ಟೆ ನಾವು ಕಾಂಗ್ರೆಸ್ ಬಂದಿರೋದು. ನಮ್ಮೂರಾದ ಯಲ್ಲಮ್ಮನಪಾಳ್ಯದಲ್ಲಿ ಇವತ್ತು ಜನಪ್ರಿಯ ಶಾಸಕರಿಗೆ ಅದ್ದೂರಿ ಸ್ವಾಗತವನ್ನು ಕೋರಿದ್ದೀವಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲ್ಲಮ್ಮನಪಾಳ್ಯ ಗ್ರಾಮದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ.ಸುರೇಶ್ ರವರ ಪರವಾಗಿ ಶಾಸಕ ಬಿ.ಶಿವಣ್ಣರವರು ಮತ್ತು ಕಾಂಗ್ರೆಸ್ ಮುಖಂಡರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇನ್ನು ಪ್ರಚಾರದ ನೇತೃತ್ವವನ್ನು ಕಾಂಗ್ರೆಸ್ ಮುಖಂಡ ಯಲ್ಲಮ್ಮನಪಾಳ್ಯ ರವಿರವರು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಬಿ.ಶಿವಣ್ಣರವರಿಗೆ ಭವ್ಯ ಸ್ವಾಗತ ಕೋರಿದರು. ಇನ್ನು ಮತಯಾಚನೆಯಲ್ಲಿ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಹಾಗಡೆ ಹರೀಶ್ ಗೌಡ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಮುನಿರಾಜು, ಕಾಂಗ್ರೆಸ್ ಮುಖಂಡರಾದ ಅಳಿಬೊಮ್ಮಸಂದ್ರ ರಾಜಣ್ಣ, ಸೊಪ್ಪಹಳ್ಳಿ ಸತೀಶ್, ಕೆಂಪವಡ್ಡೇರಹಳ್ಳಿ ಮಂಜುನಾಥ್, ಚಂದ್ರಶೇಖರ್ ಗುಂಡೂರಾವ್, ವೆಂಕಟಸ್ವಾಮಿ, ನರೇಂದ್ರ ಕುನ್ನಾರ್, ಯೋಗೇಶ್, ನಾಗರಾಜ್, ವೆಂಕಟೇಶ್, ಶಮಂತ್ ಮತ್ತಿತರರು ಹಾಜರಿದ್ದರು.
ಅದರ ಪ್ರಕಾರ ಇವತ್ತು ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟು ಪ್ರತಿ ಮನೆ ಮನೆಗೂ ಕೂಡ ಜನಸಾಮಾನ್ಯರಿಗೆ ಒಂದು ಭರವಸೆಗಳನ್ನು ಕೊಟ್ಟಿದ್ವಿ. ಆ ಭರವಸೆಗಳನ್ನು ಈಡೇರಿಸುವಂಥ ಕೆಲಸವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರ ಬಂದು 3 ತಿಂಗಳಿಗೇನೆ ಇವತ್ತು ಒಂದೇ ಗ್ಯಾರಂಟಿ ಎಲ್ಲ ನನ್ನ ಮಹಿಳೆಯರು, ಅಕ್ಕ ತಂಗಿಯರು ಫ್ರೀಯಾಗಿ ಇವತ್ತು BTS ಇರ್ಬೋದು, KSRTC bus ಇರ್ಬೋದು, ಅದರಲ್ಲಿ ಫ್ರೀಯಾಗಿ ಓಡಾಡುವಂಥದ್ದು, ಶಕ್ತಿ ಯೋಜನೆ. ಅದೇ ರೀತಿಯ ಕರೆಂಟ್ ಬಿಲ್ಲು ಪ್ರತಿ ಮನೆಯಲ್ಲೂ ಕೂಡ ಇವತ್ತು ಕರೆಂಟ್ ಬಿಲ್ ಫ್ರೀ ಆಗಿದೆಯಲ್ಲಪ್ಪ. ಎಲ್ಲರ ಮನೆಯಲ್ಲೂ ಕರೆಂಟ್ ಬಿಲ್ ಫ್ರೀ ತಾನೇ ಯಜಮಾನ್ರೆ? ಇನ್ನೊಂದು 2,000 ರೂಪಾಯಿ ಒಂದು ಮನೆಯಲ್ಲಿ ಒಬ್ಬೊಬ್ಬರಿಗೆ ಪಾಪ ಬಡವರು ಕೂಲಿನಾಲಿ ಮಾಡುವಂಥವ್ರಿಗೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿತ್ತು, ರೇಷನ್ ಬೆಲೆ ಜಾಸ್ತಿ ಆಗಿತ್ತು. ಮೋದಿಯವರ ಸರ್ಕಾರ ಬಂದ ಮೇಲೆ ಅದರ ಒಂದು ಕಷ್ಟಕ್ಕೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಈ ಒಂದು ಯೋಜನೆಗಳನ್ನ ಜಾರಿ ಮಾಡಬೇಕು ಅಂತೇಳಿ ಗ್ಯಾರಂಟಿಯನ್ನು ಘೋಷಣೆ ಮಾಡಿ ಭರವಸೆ ಕೊಟ್ಟಿದ್ರು. ಅದರ ಭಾಗವಾಗಿ ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ತಾವೆಲ್ಲರೂ ಕೂಡ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ. ಕರೆಂಟ್ ಬಿಲ್ ಇವತ್ತು ಆಲ್ರೆಡಿ ಫ್ರೀಯಾಗಿ ಎಲ್ಲರ ಮನೆಯಲ್ಲೂ ಕೂಡ ಇವತ್ತು ಕರೆಂಟ್ ಬಿಲ್ಲು ಸಂಪೂರ್ಣವಾಗಿ ಮನ್ನಾ ಆಗಿದೆ. 2,000 ರೂಪಾಯಿ ಪ್ರತಿ ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು 2,000-2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಇವತ್ತು ಒಬ್ಬೊಬ್ಬರಿಗೆ ಒಂದೊಂದು ಮನೆಯಲ್ಲಿ ಬರ್ತಾ ಇದೆ. ಅನ್ನಭಾಗ್ಯ ಯೋಜನೆಯನ್ನು ಕೂಡ ನಾವು ನಮ್ಮ ಸರ್ಕಾರ ಬಂದಾಗ ಕೊಡ್ತೀವಿ ಅಂತ ಹೇಳಿದ್ವಿ. 5 ಕೆಜಿ ಇವತ್ತು ಅಕ್ಕಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಒಬ್ಬೊಬ್ಬರಿಗೆ 5 ಕೆಜಿ ಬದಲಾಗಿ ಅಕ್ಕಿ ಬದಲಾಗಿ ಒಂದು 170 ರೂಪಾಯಿ ಪ್ರತಿಯೊಬ್ಬರು ಕೂಡ 5 ಜನ ಇದ್ರೆ 5 ಜನ ಕೂಡ 170 ರೂಪಾಯಿ ಮತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಮತ್ತೆ ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ ಯುವ ನಿಧಿ ಯೋಜನೆ ಮುಖಾಂತರ 3,000 ರೂಪಾಯಿ ಡಿಗ್ರಿ ಮಾಡಿರೋರಿಗೆ ಮತ್ತು 1,500 ರೂಪಾಯಿ ಡಿಪ್ಲೊಮಾ ಮಾಡಿರೋರಿಗೆ, ಅದು ಕೂಡ ನಮ್ಮ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗಿತ್ತು. ಅದು ಕೂಡ ಇವತ್ತು ಅನುಷ್ಠಾನ ಆಗಿದೆ. ಇವೆಲ್ಲ ಯೋಜನೆಗಳು ಕೂಡ ಬಡವರಿಗೆ ಅನುಕೂಲ ಆಗುವಂತ ಯೋಜನೆಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಅದೇ ರೀತಿ ನಮ್ಮ ಮೋದಿಯವರು ಕೂಡ 2014ರಲ್ಲಿ ಘೋಷಣೆಗಳು ಮಾಡಿದರು. ಪ್ರತಿಯೊಬ್ಬರು ಕೂಡ 15-15 ಲಕ್ಷ ನಿಮಗೆ ಕಪ್ಪು ಹಣ ತರ್ತೀವಿ, 15 ಲಕ್ಷ ರೂಪಾಯಿ ನಿಮಗೆ ಇದಕ್ಕೆ ಹಾಕ್ತೀವಿ, ನಿಮ್ಮ ಅಕೌಂಟ್ಗೆ, ಒಬ್ಬೊಬ್ಬರ ಅಕೌಂಟ್ಗೂ ಅಕೌಂಟ್ ಹಾಕ್ತೀವಿ ಅಂತೇಳಿ ಘೋಷಣೆ ಮಾಡಿದರು. 15,000 ರೂಪಾಯಿ ಹಾಕ್ಲಿಕ್ಕಾಗಿಲ್ಲ, 15 ರೂಪಾಯಿ ಹಾಕ್ತಾರೆ. ಅದೇ ರೀತಿ 2,000 ಉದ್ಯೋಗ ಕೊಡಿಸ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು. 2,000 ಅಲ್ಲ, ಒಂದು 2 ಲಕ್ಷ ಉದ್ಯೋಗ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಎಷ್ಟು ಸುಳ್ಳನ್ನು ಹೇಳ್ತಾರೆ, ಎಷ್ಟು ನಿಜವನ್ನ ಹೇಳಿ ಇವತ್ತು ಸರ್ಕಾರ ಅನುಷ್ಠಾನ ಮಾಡಿದೆ ಅನ್ನುವಂಥದ್ದಕ್ಕೆ ಉದಾಹರಣೆ ಕೊಟ್ಟಿದ್ದೀವಿ. ಆದ್ರಿಂದ ಇವತ್ತು 10 ವರ್ಷಗಳಿಂದ ಒಂದೇ ಒಂದು ಕಾರ್ಯಕ್ರಮ ಇವತ್ತು ದೌರ್ಜನ್ಯ ಮಾಡೋದು ಬಿಟ್ಟರೆ ಅವರು IT raid ಮಾಡಿಸೋದು, ED raid ಮಾಡಿಸೋದು, CBI raid ಮಾಡಿಸೋದು, ಜನಗಳಿಗೆ ತೊಂದರೆ ಕೊಡೋದು, ವಿರೋಧ ಪಕ್ಷಗಳನ್ನ ಮಣಿಸುವಂತ ಕೆಲಸವನ್ನು ಮಾಡೋದು ಬಿಟ್ಟರೆ ಅವ್ರು ಯಾವುದೇ ರೀತಿಯಾದಂಥ ಜನಪರವಾದಂಥ ಕಾರ್ಯಕ್ರಮಗಳನ್ನು ಒಂದೂ ಕೂಡ ಅನುಷ್ಠಾನ ಮಾಡಲಿಲ್ಲ, ಮಾಡಲಿಕ್ಕೆ ಸಾಧ್ಯನೂ ಕೂಡ ಆಗಿಲ್ಲ. ಅದಕ್ಕೋಸ್ಕರ ಈ ದಿನ ಅವರಿಗೆ ಬುದ್ಧಿ ಕಲಿಸುವಂಥ ಒಂದು ಸಮಯ ಇವತ್ತು ಬಂದಿದೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಲೋಕಸಭಾ ಸದಸ್ಯರು ಡಿ.ಕೆ.ಸುರೇಶ್ ಅವರು ಉತ್ತಮವಾದಂಥ ಸಂಸದೀಯ ಪಟು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಸರ್ಟಿಫಿಕೇಟ್ ಕೊಟ್ಟಿದೆ. ಅಂತ ಒಂದು ಅಭ್ಯರ್ಥಿಯನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಿಗೆ ಸೇರಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಮತ್ತೊಮ್ಮೆ ಅವರನ್ನು ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿದರೆ, ಮತ್ತೊಮ್ಮೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಇನ್ನೂ ಕೂಡ ಒಂದು ಗ್ಯಾರಂಟಿಗಳನ್ನ ಇವತ್ತು ಘೋಷಣೆ ಮಾಡಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಒಂದು ಮನೆಯಲ್ಲಿ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಗಳನ್ನ ತಿಂಗಳು ಒಂದು ವರ್ಷಕ್ಕೆ ಒಂದು ಸಾರಿ ಕೊಡೋದು ಅಂತೇಳಿ, ಯುವಕರಿಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ, ಮತ್ತೆ ರೈತರಿಗೆ ಎಲ್ಲ ಸಾಲವನ್ನು ಕೂಡ ಮನ್ನಾ ಮಾಡುವಂಥದ್ದು, ಮತ್ತೆ ನಮ್ಮ ನರೇಗಾ ಯೋಜನೆಯಲ್ಲಿ ಇವತ್ತೇನು ಕೂಲಿ 250 ರೂಪಾಯಿ ಕೊಡ್ತಾ ಇದ್ರೆ ಅದನ್ನು 400 ರೂಪಾಯಿಗೆ ಹೆಚ್ಚು ಮಾಡುವಂಥದ್ದು. ಇವೆಲ್ಲ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಅಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಅದು ಕೂಡ ಯೋಜನೆಗಳನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ಎಲ್ಲ ಬಡವರ ಒಂದು ಕಷ್ಟಗಳಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಇವತ್ತು ನಾವು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಇವತ್ತೇನು ಯೋಜನೆಗಳನ್ನು ಜಾರಿ ಮಾಡಿದೆ, ಅದು ನಿಮಗೋಸ್ಕರ ಮಾಡಿರ್ತಕ್ಕಂಥದ್ದು. ಈ ವಿಶೇಷವಾಗಿ ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರಿಗೆ ಅದರ ಅನುಕೂಲ ಆಗ್ತಾ ಇದೆ. ಆದ್ರಿಂದ ನೀವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ.ಕೆ.ಸುರೇಶ್ ಅವರ ಕ್ರಮ ಸಂಖ್ಯೆ 2, ಅವರ ಪಕ್ಕದಲ್ಲಿ ಹೆಸರಿರ್ತದೆ ಮತ್ತೆ ಹಸ್ತದ ಚಿಹ್ನೆ ಇರ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಕೈಗುರುತಿಗೆ ಮತವನ್ನ ನೀಡಿ ನಮ್ಮ ಇಡೀ ಯಲ್ಲಮ್ಮನ ಪಾಳ್ಯದಲ್ಲಿ ಒಂದೇ ಒಂದು ಹೋಗು ಬೇರೆ ಕಡೆಗೆ ಹೋಗಬಾರ್ದು. ಯಾಕಂದ್ರೆ ಆ ರೀತಿಯಾದಂಥ ಒಂದು ಕಾರ್ಯಕ್ರಮಗಳು ಮಾಡಿದ್ದೇವೆ. ನಿಮ್ಮ ಗ್ರಾಮ ಯಾವ ರೀತಿಯಾಗಿ ಹಿಂದಿನ ದಿನಗಳಲ್ಲಿ ಇತ್ತು, ಇವತ್ತು ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದೆ ಅಂತೇಳಿ ನಿಮ್ಮ ಕಣ್ಣು ಮುಂದೆ ಇದೆ. ಇನ್ಯಾರು ಬೇರೆ ಯಾರು ಯಾರು ಮಾಡಿದಾರ, ನಿಮ್ಗೆ ಏನು ಹೇಳಿದ್ರು ಅದೆಲ್ಲ ಕೆಲಸವನ್ನು ಕೂಡ ಮಾಡಿದ್ದೀವಿ, ಮುಂದೆನೂ ಕೂಡ ಮಾಡ್ತೇವೆ. ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಹರೀಶ್ ಅವರು, ನಮ್ಮ ರವಿ ಅವರು, ಮತ್ತೆ ನಮ್ಮ ಯಾರು ಧನಂಜಯ ಅವರು, ಎಲ್ಲ ಮುಖಂಡರು ಕೂಡ ಸೇರಿ ಇಲ್ಲಿ ಏನೇನು ಜನಗಳಿಗೆ ಗ್ಯಾರಂಟಿ ಕಾರ್ಡ್ ಬಂದಿಲ್ಲ. ಗ್ಯಾರಂಟಿ ಕಾರ್ಡ್ ಅಂತ ಹೇಳಿದ್ರೆ ಯಾರ್ಯಾರಿಗೆ ಇವತ್ತು 2000 ರೂಪಾಯಿ ಬರ್ತಾ ಇಲ್ಲ ಅದನ್ನು ಪಟ್ಟಿ ಮಾಡಿರಿ, ಯಾರ್ಯಾರಿಗೆ ಅಕ್ಕಿ ಕೊಡ್ತಾ ಇಲ್ಲ ಅದನ್ನು ಕೂಡ ಪಟ್ಟಿ ಮಾಡಿ, ಮತ್ತು ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಪಟ್ಟಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆ ಆದ ತಕ್ಷಣ ಅವೆಲ್ಲನೂ ಕೂಡ ಪರಿಹಾರ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ.ಕೆ.ಸುರೇಶ್ ಅವರಿಗೆ ಹೆಚ್ಚಿನ ಮತವನ್ನು ಕೊಡಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಫ್ರೀ ಸೈಟ್ಸು ಮತ್ತು ಆಶ್ರಯ ಯೋಜನೆಯಲ್ಲಿ ಸೈಟ್ಗಳು ಕೊಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಾಗ ಮಾನ್ಯ ಶಾಸಕರ ಹತ್ರ ಹೋದಾಗ ಈಗಾಗಲೇ 1 to 5 ಎಲ್ಲ ಆಗಿ ಈಗ AC ಹತ್ರ ಇದೆ. ಅದಕ್ಕೆ ಸಾಕಷ್ಟಂತ ನಮ್ಮ ಜನಪ್ರಿಯ ಶಾಸಕರಿಗೆ ಇನ್ನು AC ಇಂದ ತಹಸೀಲ್ದಾರ್ ಬಂದರೆ ಇನ್ನೊಂದು ಎರಡು ಹಂತದಲ್ಲಿ ನಮ್ಮ ಬಹುದಿನಗಳ ಕನಸು ಏನಿತ್ತು ಆಶ್ರಯ ಯೋಜನೆ ಅಡಿಯಲ್ಲಿ ಸೈಟು ಫ್ರೀ ಸೈಟ್ ಯಾರ ಮನೆಯಿಂದ ಮನೆಯವ್ರು ಕೊಡೋದಕ್ಕೆ ಅದಕ್ಕೆ ಅವಕಾಶ ಮಾಡ್ತಾ ಇರ್ತಕ್ಕಂಥ ನಮ್ಮ ಶಾಸಕರಿಗೆ ಈ ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಕಾರ್ಯದ ಹಿಂದೆ ಕೆಲವೊಂದೇ ಹೋರಾಟ ಇರುತ್ತಾ ನಮ್ಮ ಯೋಗೇಶು ಮತ್ತೆ ಎಲ್ಲ ಹುಡುಗರಿಗೂ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಗ್ರಾಮ ಪಂಚಾಯತಿ, ಮರಸೂರು ಗ್ರಾಮ ಪಂಚಾಯತಿ ಮತ್ತು ಆರ್ಗದ್ದೆ ಪಂಚಾಯತಿ ಮತ್ತು ಸುರ್ಜಾಗನಹಳ್ಳಿ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಗ್ರಾಮ ಗ್ರಾಮಕ್ಕೂ ಹೋಗಿ ನಮ್ಮ ಮತದಾರರನ್ನು ಭೇಟಿ ಮಾಡಿ ಅವರಿಗೆ ಒಂದು ಮನವರಿಕೆ ಮಾಡಿಕೊಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತೇಳಿ ಕೇಳಲಿಕ್ಕೆ ಬಂದಿದ್ದೇವೆ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ, ಜನಗಳಿಗೆ ತುಂಬ ಖುಷಿಯಿಂದ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾವು ಪ್ರತಿಯೊಬ್ಬರನ್ನು ಕೇಳ್ತಾ ಇದ್ದೀವಿ, ನಿಮಗೆ ಗ್ಯಾರಂಟಿ ಅನುಷ್ಠಾನ ಆಗಿದೆಯಾ, ನಿಮಗೆ 2-2 ಸಾವಿರ ರೂಪಾಯಿ ಬರ್ತಾ ಇದೆಯಾ, ಅಕ್ಕಿ ಕೊಡ್ತಾ ಇದ್ದಾರಾ, ಅದೇ ರೀತಿಯಾಗಿ ನಿಮಗೆ ಕರೆಂಟ್ ಬಿಲ್ ಫ್ರೀ ಆಗಿದೆಯಾ, ಇದೆಲ್ಲ ಕೇಳಿದಾಗ ಇಲ್ಲ ಬರ್ತಾ ಇದೆ ಬರ್ತಾ ಇದೆ ಅಂತೇಳಿ ಎಲ್ಲ ಒಂದು 95% ಮೇಲೆ ಜನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಓಟ್ ಹಾಕ್ಬೇಕಲ್ಲ ನಮ್ಮ ಕಾಂಗ್ರೆಸ್ಗೆ ಅಂದರೆ 100% ಹಾಕ್ತೀವಿ ಅಂತೇಳಿ ಖುಷಿಯಿಂದ ನಮ್ಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿ ನಮ್ಮ ಡಿ.ಕೆ.ಸುರೇಶ್ ಅವರಿಗೆ ಹೆಚ್ಚಿನ ಒಂದು ಬಹುಮತವನ್ನು ನಾವು ಕೊಡ್ತೇವೆ ಮತ್ತು ಜನ ಕೊಡ್ತಾರೆ ಅಂತೇಳಿ ನಾನು ನಂಬಿದ್ದೇನೆ.
ನೀವು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಕೆಲಸಗಳು ಸತತವಾಗಿ 3 ಬಾರಿ ಗೆಲುವನ್ನು ಸಾಧಿಸಿ ಅಭಿವೃದ್ಧಿ ಮಾಡಿದಂಥ ಕೆಲಸ ಕಾರ್ಯಗಳು ಮತ್ತು ಸಂಸದರು ಮನೆ ಮಗನಾಗಿ ಮತ್ತು ಪಂಚಾಯತಿ ಸದಸ್ಯರಂತೆ ಓಡಾಡಿದಂಥ ಕಾರ್ಯಗಳು ಕೈ ಹಿಡಿತದ ಈ ಸಲ?
100% ಹಿಡಿತದೆ. ಯಾಕೆಂತೇಳಿದ್ರೆ ಜನಗಳನ್ನು ಪಲ್ಸ್ ನಂಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಾನು 5 ಚುನಾವಣೆಯನ್ನು ಫೇಸ್ ಮಾಡಿದ್ದೀನಿ. ಜನರು ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತೇಳಿ ಗೊತ್ತಾಗ್ತದೆ. ನಿಜವಾಗಲೂ ಕೂಡ ವಿಶೇಷವಾಗಿ ಎಲ್ಲರೂ ಕೂಡ ನಮ್ಮ ಸರ್ಕಾರದ ಒಂದು ಸಾಧನೆಗಳು ಮತ್ತು ಗ್ಯಾರಂಟಿಗಳು ಅವ್ರಿಗೆ ಕೈ ಸೇರಿದೆ, ನುಡಿದಂತೆ ನಡೆದಿದ್ದಾರೆ. ಅವ್ರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು ಅಂತೇಳಿ ಜನರ ಒಂದು ಮನಸ್ಸಿನಲ್ಲಿದೆ. ಆದ್ದರಿಂದ ನಮ್ಮ ಲೋಕಸಭಾ ಸದಸ್ಯರು ಇದೇ ರೀತಿಯಾದಂಥ ವಾತಾವರಣ ಇಡೀ ರಾಜ್ಯದಲ್ಲಿದೆ ಅಂತೇಳಿ ನಾನಾದ್ರು ಕೂಡ ಭಾವಿಸ್ತೇನೆ. ಯಾಕಂದರೆ ಎಲ್ಲರ ಮನಸ್ಸಲ್ಲಿ ಒಂದೇ, ಇವಾಗ 5 ಗ್ಯಾರಂಟಿಗಳು ಅವ್ರಿಗೆ ಸಿಕ್ಕಿದೆ. ಕನಿಷ್ಠ ಪಕ್ಷ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಅವ್ರ ಮನೆ ಬಾಗಿಲಿಗೆ ಸೇರ್ತಾ ಇದೆ. ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನ ಏನಿದೆ ಅದು ಅನುಕೂಲ ಆಗುವಾಗ ಜನ ಯಾಕೆ ಮರಿತಾರೆ? ಅದರಿಂದ ಕಾಂಗ್ರೆಸ್ ಅದು ಮತವಾಗಿ ಪರಿವರ್ತನೆ ಆಗ್ತದೆ.
ಪರಿವರ್ತನೆ.
ಪರಿವರ್ತನೆ ಆಗಿ ನಮ್ಮ ಲೋಕಸಭಾ ಸದಸ್ಯರುಗಳು ಎಲ್ಲೇ ಒಬ್ಬ ಅಭ್ಯರ್ಥಿಗಳಾಗಿದ್ದಾರೆ ಅವರೆಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಗೆಲ್ತಾರೆ ಅನ್ನುವಂಥ ಒಂದು ಆಶಾಭಾವನೆ ನಾನು ವ್ಯಕ್ತಪಡಿಸ್ತೀನಿ.
ಏನು ಈ ದಿನ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿ ಈಗಾಗಲೇ ಪ್ರಚಾರವನ್ನು ಮುಗಿಸಿ ಹೊರಡ್ತಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರೇ, ಈ ಒಂದು ಚುನಾವಣೆ 4ನೇ ಬಾರಿ ಆಯ್ಕೆಯನ್ನು ಬಯಸಿರ್ತಕ್ಕಂಥ ನಮ್ಮ ಸಂಸದರು ಡಿ.ಕೆ. ಸುರೇಶ್ ಅವರ ಒಂದು ಚುನಾವಣೆ. ಈಗ ಈ ಒಂದು ಗ್ರಾಮದಲ್ಲಿ ನಿಂತಿದ್ದೀವಿ ನಾವು, ಯಲ್ಲಂಪಾಳ್ಯ ಗ್ರಾಮ ಇದು. ಈ ಗ್ರಾಮಕ್ಕೆ ಮೊದಲು ಒಂದು ಕಾರ್ ಬರೋಕ್ಕಾಗ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ಎಲ್ಲ ಕಳ್ಳಿ ಬೀಳ್ಕೊ. ಏನಪ್ಪ ನಾವು ಹೇಳ್ತಾರೆ ನಿಜನಾ? ಈ ಊರವ್ರ ಮುಂದೆ ನಾವು ಸತ್ಯ ಕೇಳ್ತಾ ಇದ್ದೀವಿ. ಇವತ್ತು ಎರಡೂ ಕಡೆ ಡ್ರೈನೇಜು, ಕಾಂಕ್ರೀಟ್ ರಸ್ತೆ. ನೀವು ಊರಿನೊಳಗಡೆ ಬರ್ಬೇಕಾದ್ರೆ ಡಬಲ್ ರಸ್ತೆ ಇತ್ತು, ಡಬಲ್ ರೋಡು. ಯಾರಾದರೂ ಬರ್ಬೇಕಾದ್ರೆ ಇದು ಯಾವುದೋ ಲೇಔಟ್ಗೆ ಹೋಗೋ ರೋಡು ಅಂದ್ಕೊಳ್ತೀರ, ಅಲ್ಲ, ಇದು ಯಲ್ಲಂಪಾಳ್ಯಕ್ಕೆ ಬರೋ ರೋಡೇ ಇದು. ಇಲ್ಲಿ ನೋಡಿ ವಾಟರ್ ಫಿಲ್ಟರ್ ಇದೆ, ಎಲ್ಲ ಪ್ರತಿ ಊರಿನೊಳಗಡೆ ಎಲ್ಲ ನಾವು ಕಾಂಕ್ರೀಟ್ ರಸ್ತೆ, ಚರಂಡಿ ಎಲ್ಲ ಮಾಡಿದ್ದೇವೆ. ಇದಕ್ಕೆ ಕಾರಣನೇ ಮಾನ್ಯ ಸಂಸದರು ಮತ್ತು ಶಾಸಕರು, ಮತ್ತು ಅಭಿವೃದ್ಧಿಗೆ ಕಣ್ಮುಂದೆ ಕಾಣಿಸ್ತಾ ಇರೋದು. ಇದು ನಮ್ಮ ಒಂದು ಕಾರ್ಯಕ್ರಮ. ಈ ಕಳೆದ 15 ವರ್ಷದಿಂದ ಶಾಸಕರು, 10 ವರ್ಷ 11 ವರ್ಷದಿಂದ ಶಾಸಕರು ಮತ್ತು ಸಂಸದರು ಮಾಡಿರುವಂಥ ಕಾರ್ಯಕ್ರಮ ಇದು. ಮತ್ತು ನಾವು ಈಗ ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಸರ್ಕಾರ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಇದಾಗಲ್ಲ ಹೋಗಲ್ಲ ಅಂತ ಇದ್ರು. ಇವತ್ತು ಎಲ್ಲವನ್ನು ಕೊಟ್ಟು ನಾವು ಯಶಸ್ವಿ ಆಗಿದ್ದೇವೆ. ಎಲ್ಲ ಹೆಣ್ಮಕ್ಳ ಮುಖದಲ್ಲಿ ಇವತ್ತು ಮಂದಹಾಸ ಕಾಣಿಸ್ತಾ ಇದೆ, ಅವ್ರೇನೋ ಖುಷಿಯಾಗಿದೆ. ಆರ್ಥಿಕವಾಗಿ ಬಡವರು ಭಾಳ ಸಂಕಷ್ಟದಲ್ಲಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಶಕ್ತಿಯನ್ನು ತುಂಬಿದೆ. ಇವತ್ತು ಏನು ಗೃಹಲಕ್ಷ್ಮಿ, ಗೃಹಭಾಗ್ಯ, ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆಗಳು ಇವತ್ತು ಎಲ್ಲರ ಮನಸ್ಸಲ್ಲಿ ಒಂದು ಆನಂದ ತುಂಬಿದೆ. ಆದರೆ ಕೆಲವರು ಕಿಡಿಗೇಡಿಗಳು BJPಯವರು, ಅದರಲ್ಲೂ BJPಯವರು ಹೇಳ್ತಾರೆ 80% 90% ಬಂದಿಲ್ಲ ಅಂತ. ಇವ್ರಿಗೆ ಬುದ್ಧಿ ಇದೆಯಾ ಇಲ್ವಾ? ಇವರು ಬಾಯಿ ಬಿಟ್ಟರೆ ಸುಳ್ಳು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ತಾಲೂಕಿನಲ್ಲಿ 83,000 ಕುಟುಂಬಗಳಿಗೆ ಇವತ್ತು ಭಾಗ್ಯಜ್ಯೋತಿ, ಇದು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಬರ್ತಾ ಇದೆ. ಮತ್ತು 2 ಲಕ್ಷ ಚಿಲ್ಲರೆ ಮನೆಗಳಿಗೆ ಇವತ್ತು ಕರೆಂಟು ಭಾಗ್ಯಜ್ಯೋತಿ ಒಂದು ಕಾರ್ಯಕ್ರಮದಲ್ಲಿ ಉಚಿತವಾಗಿ ಪಡ್ಕೊಂಡಿದ್ದಾರೆ. ಮತ್ತು ಯಾವ ಆಧಾರದ ಮೇಲೆ ಇವತ್ತು ಇದನ್ನು ಆರೋಪ ಮಾಡ್ತಾರೆ ಅನ್ನೋದು ನಾನು ಇದೇ ಗ್ರಾಮದವರು ಯಾರೋ ಒಬ್ಬ ಆರೋಪ ಮಾಡಿದ್ದ, ಅವನಿಗೆ ತಲೆ ಇದೆಯೋ ಏನಿದೆಯೋ ನನಗೆ ಗೊತ್ತಿಲ್ಲ. ದೊಡ್ಡಾಗದವರು, ಇದೇ ಗ್ರಾಮ ಅಂದರೆ ಯಲ್ಲಂಪಾಳದಲ್ಲ, ದೊಡ್ಡಾಗದವರು, ತಲೆ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಫಸ್ಟು ಹೆಸ್ರು ಪಕ್ಕದಲ್ಲಿ ಒಳ್ಳೆ ಹೆಸ್ರು ಇಟ್ಕೊಂಬಿಟ್ರೆ ಆಯ್ತಲ್ಲ, ತಲೆಯಲ್ಲೂ ಸ್ವಲ್ಪ ಬುದ್ಧಿ ಇಟ್ಕೊಂಡು ಮಾತಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೀಡಿಯಾ ಮುಖಾಂತರ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. 80% ಬಂದಿಲ್ಲ, 90. ಆಮೇಲೆ ಬಿಟ್ಟಿ ಭಾಗ್ಯ ಅಂತಾರೆ, ಬಿಟ್ಟಿ ಭಾಗ್ಯ ಅಂತಾರೆ. ಬಡವ್ರ ಮನೆಗೆ ಬಂದು ಆ ಮಾತು ಹೇಳ್ರಿ, ನಿಮಗೆ ಹೆಂಗೆ ಮಾಡ್ತಾರೆ ಪೂಜೆ ಅನ್ನೋದು ನೋಡಿದಿರಂತೆ. ಯಾಕಂದರೆ ಇವತ್ತು ಎಲ್ಲ ದಿನವಸ್ತು ಬೆಲೆಗಳನ್ನು ಏರಿಸಿ ಬಡವರು ಹೊಟ್ಟೆ ಕನ್ನ ಹಾಕಿ ಬಡವ್ರ ಜೋಬ್ ಕನ್ನ ಹಾಕುವಂಥ ಕೆಲಸ ನೀವು ಮಾಡಿದ್ದೀರ. ಮಾಡಿದಾಗ ಅವ್ರಿಗೆ ಇವತ್ತು ನಮ್ಮ ಸರ್ಕಾರದಿಂದ ಅವ್ರಿಗೆ 2000 ರೂಪಾಯಿ ಬರ್ತಾಯಿದೆ, ಎಷ್ಟೋ ಅವ್ರಿಗೆ ಅನುಕೂಲ ಆಗ್ತಾಯಿದೆ. ನೀವು ಬಂದು ಅವ್ರ ಎದುರುಗಡೆ ಹೇಳಿದ್ರೆ ಅವಾಗ ಗೊತ್ತಾಗ್ತದೆ ಬಿಟ್ಟಿ ಭಾಗ್ಯದ ಎಫೆಕ್ಟ್ ಹೆಂಗಿರ್ತದೆ ಅಂತ. 15 ಲಕ್ಷ ಕೊಡ್ತೀವಿ ಅಂತೇಳಿ 11 ವರ್ಷದ ಮುಂದೆ ನಿಮ್ಮ ಮೋದಿಜಿಯವರು ಹೇಳಿ ಇವತ್ತಿಗೆ 15 ರೂಪಾಯಿ ಕೊಡಲಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಅರಿವಿರಲಿ. ಜನಗಳ ಮುಂದೆ ಬಂದಾಗ ನಿಮ್ಗೆ ಹೆಂಗೆ ಪೂಜೆ ಮಾಡ್ತಾರೆ ಅಂತ ನೋಡಿರ ಜನಗಳು ತಕ್ಕ ಉತ್ತರ ಕೊಡ್ತಾರೆ. ಮತ್ತು ಏನು ಯಾರು ಕೆಲಸ ಮಾಡಿದಾರೆ ಅವ್ರಿಗೆ ಖಂಡಿತ ಅವ್ರಿಗೆ ಮತ ಹಾಕ್ತಾರೆ. ಏನು ನಮ್ಮ ಸಂಸದರು ಮತ್ತು ಶಾಸಕರು ನಿರಂತರವಾಗಿ 11 ವರ್ಷದಿಂದ ಈ ಜನಗಳ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಮತ ಹಾಕಿ ಒಂದು ದೊಡ್ಡ ಮಟ್ಟದಲ್ಲಿ ಗೆಲುವು ಸಿಗ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಊರೂರಿಗೂ ನಾವು ವಾಟರ್ ಫಿಲ್ಟ್ರು ಎಲ್ಲ ಇದೇ ಮೂಲಭೂತ ಸೌಕರ್ಯ ಕೊಡಬೇಕಾಗಿರೋದು. ಎಲ್ಲರ ಮನೇಲೂ ಅವ್ರವ್ರ ಮನೇಲಿ ಅವ್ರವ್ರ ದೇವ್ರ ಭಕ್ತಿ ಇದೆ. ಅವ್ರ ದಿನ ಬೆಳಗ್ಗೆ ಎದ್ದರೆ ಕಡ್ಡಿ ಹಚ್ಚೇ ಹಚ್ತಾರೆ, ಕೈ ಮುಗಿದೇ ಮುಗಿತಾರೆ, ಅವ್ರವ್ರ ಲೆವೆಲಲ್ಲಿ ಹಚ್ತಾರೆ, ಮಾಡೇ ಮಾಡ್ತಾರೆ. ದೇವ್ರು ಎಲ್ಲರಿಗೂ ಇದ್ದಾರೆ. ಅದು ಭಕ್ತಿ ಎಲ್ಲನೂ ಹೊಟ್ಟೆ ತುಂಬಿಸಲ್ಲ. ಭಕ್ತಿ ಮನದಲ್ಲಿ ಇರಬೇಕು, ಈ ಶಕ್ತಿ ಕೈಯಲ್ಲಿ ಇರಬೇಕು. ಅದಕ್ಕಾಗಿ ಆ ಶಕ್ತಿಯನ್ನು ಕೊಟ್ಟಿರೋದು ಈ ಕೈ, ಈ ಕೈಗೆ ಮತ ನೀಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಬ್ಯಾಗಡದೇನಹಳ್ಳಿ ವ್ಯಾಪ್ತಿಯ ನಮ್ಮೂರಾದ ಯಲ್ಲಮ್ಮನಪಾಳ್ಯದಲ್ಲಿ ಇವತ್ತು ಜನಪ್ರಿಯ ಶಾಸಕರಿಗೆ ಅದ್ಧೂರಿ ಸ್ವಾಗತವನ್ನು ಕೋರಿದ್ವಿ. ಇವತ್ತಿನ ದಿನ ಕಾಂಗ್ರೆಸ್ಸು ಬಹುಮತ ಲೀಡಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತೀನಿ. ಸೂರ್ಯಚಂದ್ರ ಎಷ್ಟು ಹುಟ್ಟೋ ಸತ್ಯನೋ ಅಷ್ಟೇ ಸತ್ಯ ಸುರೇಶ್ ಅಣ್ಣವರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಏನು ಕೊಡ್ತೀನಿ ಅಂತಂದರೆ ನಮ್ಮ ಪಂಚಾಯತಿ ಅಲ್ಲಲ್ಲ, ಇಡೀ ತಾಲೂಕಲ್ಲಿ ಬಹುಮತವನ್ನು ಕೊಟ್ಟು ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋಕ್ಕೆ ಮುಂದಕ್ಕೆ ಬಿಡಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಾಗ ಕೇಳ್ಕೊತೀನಿ.
ಈಗ ನೀವು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀರಾ JDS ಇಂದ. ಈ JDS ಇಂದ ಓಟುಗಳೆಲ್ಲ ಪರಿವರ್ತನೆ ಆಗ್ತಾ ಉಂಟು.
100% ಆಗ್ತದೆ ಸರ್. ಅಭಿವೃದ್ಧಿ ನೋಡಿಬಿಟ್ಟೆ ನಾವು ಕಾಂಗ್ರೆಸ್ ಬಂದಿರೋದು.
ನಿಮ್ಮೂರಿಗೆ ಯಾವ ರೀತಿ?
ನಮ್ಮೂರಿಗೆ ನಾವು ಒಂದು ಮೆಂಬರೆಲ್ಲ ಏನೆಲ್ಲ ಪ್ರತಿಯೊಂದು ಒಂದು ಮೆಂಬರ್ಗಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿಸಿದ್ದೀವಿ. ಅಂದರೆ ನಮ್ಮದು ಕೆಲಸ ಅಂತಂದರೆ ಶಿವಣ್ಣರ ಇದು.